ನಾರಾಯಣ ಗುರುಗಳ ಅವರ ಜೀವನ ಚರಿತ್ರೆ, ತತ್ವ ಮತ್ತು ವಿಚಾರಧಾರೆಗಳು ಇಂದಿನ ಸಮಾಜದ ಉತ್ತಮ ಬದುಕಿಗೆ ಉಪಯುಕ್ತವಾಗಿದೆ ಎಂದು ಶಾಸಕ ಟಿ. ರಘುಮೂರ್ತಿ ಹೇಳಿದರು. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ತಾಲೂಕು ಆರ್ಯ ಈಡಿಗರ ಸಂಘದ ಸಹಯೋಗದಲ್ಲಿ ಆಯೋಜಿಸಿದ್ದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿ, ಯುವ ಸಮೂಹ ನಮ್ಮ ದೇಶ, ಸಂಸ್ಕೃತಿ ಹಾಗೂ ನಮ್ಮ ಪರಂಪರೆಯ ನಿರ್ಮಾಪಕ ಜೀವನ ಕ್ರಮಗಳನ್ನು ಅಧ್ಯಯನ ಮಾಡಬೇಕು. ನಾರಾಯಣ ಗುರುಗಳು ಸೇರಿದಂತೆ ಅನೇಕ ದಾರ್ಶನಿಕರ ಜೀವನ ಚರಿತ್ರೆ ಹಾಗೂ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ತಹಶೀಲ್ದಾರ್ ರೆಹಾನ್ ಪಾಷಾ, ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮಾತನಾಡಿದರು. ಉಪಾಧ್ಯಕ್ಷೆ ಕವಿತಾ ಸಣ್ಣ ವೀರೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ, ನಗರಸಭೆ ಸದಸ್ಯರು, ಸಮಾಜದ ಮುಖಂಡರು, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅದರಲ್ಲೂ ವಿಶೇಷವಾಗಿ ಹೆಚ್ಚಿನಾಗಿ ಈ ಸಮಾಜದ ಮಕ್ಕಳು ಸುಮಾರು 42 ಜಯಂತಿಗಳನ್ನು ನಾವು ಇಲ್ಲಿ ಆಚರಣೆ ಮಾಡಿದ್ವಿ. ಎಲ್ಲ ಸಂದರ್ಭದಲ್ಲೂ ಕೂಡ ಈಗ ಮಾತನಾಡಿದಂಥ ಯಾರು ಉಮೇಶ್ ಅವರ ಟೀಚರ್, ಜಾತಿ ಜಯಂತಿಗಳು ಅಂತ ಹೇಳಿ ಖಂಡಿತವಾಗ್ಲೂ ಆ ರೀತಿ ಅಲ್ಲ. ಎಲ್ಲ ನಮ್ಮ ಸರ್ಕಾರಗಳು ವಿಶೇಷವಾಗಿ ಕೇವಲ ಎರಡು ಮೂರು ಜಯಂತಿಗಳು, ಮೇಜರಾಗಿ ಗಾಂಧಿ ಜಯಂತಿ ಇತ್ತು, ಒಂದು ಅಂಬೇಡ್ಕರ್ ಜಯಂತಿ ಇತ್ತು, ಕೆಲವೊಂದು ಜಯಂತಿಗಳು ಮಾತ್ರ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ 2008 ಕೆಲವು ಜಯಂತಿಗಳನ್ನು ಆಚರಣೆ ಮಾಡಿ ಮಾಡಿಕೊಂಡು ಜಯಂತಿಗಳು, ಕೆಲವು ಜಯಂತಿಗಳನ್ನು ಆಚರಣೆ ಮಾಡಿದ್ವಿ. ಅದಾದ ನಂತರ 13ರಿಂದ 18ರ ನಂತರ 13ರಿಂದ 18ರಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಂಸ್ಕೃತಿಕ ನಾಯಕರಾಗಿ ಈ ಸಮಾಜಕ್ಕೆ, ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಮುಚ್ಚಂತ ಒಂದು ಕೆಲಸಗಳನ್ನು ಏನು ಮಾಡೋರಿರ್ತಾರೆ, ಅವರೆಲ್ಲ ಜಯಂತಿಗಳನ್ನು ನಾವು ಬರೀ ಜಾತಿಯಿಂದ ಹುಡುಕ್ತಿಲ್ಲ, ಅವ್ರು ಮಾಡಿದಂಥ ಕೆಲಸಗಳಿಂದ ಅವ್ರು ಹುಡುಕಿದಾಗ, ಓ, ಇವರು ಈ ಜಾತಿಯಲ್ಲಿ ಹುಟ್ಟಿದ್ದಾರೆ, ಅವ್ರು ಹೆಮ್ಮೆ ಪಡೋಂಥ ಜಾತಿ. ಪ್ರತಿಯೊಂದು ಜಾತಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಜಾತಿ ಬಗ್ಗೆ ನಾವು ಕೀಳಿನ ಯಾವತ್ತೂ.